ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನು ಮೊದಲಿಗೆ ಹೇಳ್ಬಿಡ್ತೀನಿ, ಇದು ರೆಸಿಪಿ ವಿಡಿಯೋ ಅಲ್ವೇ ಅಲ್ಲ, ಆಯಿತಾ? ಇದು ಬರೀ ಟಿಪ್ಸ್ ಕೊಡೋಕ್ಕೆ ಅಂತ ಬಂದಿದ್ದೀನಿ. ಯಾಕಂದರೆ ಮೊದಲೇ ಹೇಳೋದು ಉತ್ತಮ ಅಲ್ವೇ? ಇಲ್ಲ ನೀವೆಲ್ಲರ ತೀರಾ ಇನ್ಸ್ಟಾಗ್ರಾಮ್ನಾಗೋ ಫೇಸ್ಬುಕ್ನಾಗ ಇರ್ತೀರ ಅಂತ ಇಟ್ಕೊಳ್ಳಿ, ನಾನೊಂದು ವೀಡಿಯೋ ಹಾಕಿದೆ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ನೀವು ತೇ ತೆಗೀಲಿ ಯಾವುದೊಂದು ರೆಸಿಪಿ ವಿಡಿಯೋ ಹಾಕ್ತಲ್ಲ ಅಂತೇಳಿ ಎಲ್ಲ ಅಲ್ಲದಲ್ಲಿಗೆ ಬಿಟ್ಟು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಿಗೆ ಬಾಗಿಲು ಹಾಕ್ಕೊಂಡು ಇಲ್ಲ ಬೀಗ ಹಾಕ್ಕೊಂಡು ಬಂದಿರ್ತೀರ. ತೀರಾ ಇದು ರೆಸಿಪಿ ವಿಡಿಯೋ ಅಲ್ಲ ಅಂತ ಗೊತ್ತಾಗಿ ನೀವು ಅದನ್ನೇ ಮನಸ್ಸಿಗೆ ಹಚ್ಕೊಂಡು ಬೇಜಾರಾಗಿ ನನ್ನನ್ನು ಬೈಕೋಬಾರ್ದು ಅಂತೇಳಿ. ಅಲ್ಲ, ನಾವು ಇನ್ನು ಸೋ ಅಂತೇಳಿ ತಲೆ ಕೆಳಗೊಂದು ತಲೆಮಂಟೆ ಹಾಕ್ಕೊಂಡು ಇನ್ಸ್ಟಾಗ್ರಾಮ್ನಾಗ ಫೇಸ್ಬುಕ್ನಾಗ ನಾವು ನೋಡ್ತಿದ್ರೆ ರೀಲ್ಸ್ಗಳ್ನ, ಇದು ಯಾವುದೋ ರೆಸಿಪಿ ಹಾಕಿದೆ ಅಂತೇಳಿ ನಾವು ಇನ್ಸ್ಟಾಗ್ರಾಮಿಗೆ ಫೇಸ್ಬುಕ್ಕಿಗೆ ಬೀಗ ಜಡ್ಕೊಂಡು ಮೂರು ಸತಿ ಜಗ್ಗಿ ನೋಡ್ಕೆ ಬಂದ್ವಿ. ಇದ್ರ ವೀಡಿಯೋ ಏನು ಗಾಢ ಮುಗಿಯಲ್ಲ, ತೀರಾ ಹೋದ್ರೆ ಸರಂ ಬರೋಕ್ಕಾಗಲ್ಲ ಅಂತೇಳಿ ಬಂದು ನೋಡಿದರೆ ಇದು ಬರೀ ಇಂಥ ಅಲ್ಲಂಡೆ ಆಟ ಕೈ ಕಾಲಾಟ ಆಡ್ಕೊಂಡು ಕುಂತೈತಲ್ಲ ಇದು ಟಿಪ್ಸು ಪಪ್ಸು ಅಂತೇಳಿ, ಎಷ್ಟು ಮಟ್ಟಿಗೆ ಇದ್ದೈತೆ ಇದು ಮಾನ್ಗೇಡಿ ಅಂತೇಳಿ ಬೈಕೋಬೋದು. ಅದಕ್ಕೆ ನಾನು ಮೊದಲೇ ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋಣ ಅಂತೇಳಿ ಹೇಳ್ತಾ ಇದ್ದೀನಿ. ಇದು ರೆಸಿಪಿ ವಿಡಿಯೋ ಅಲ್ಲ, ಬರೀ ಟಿಪ್ಸು ಕೆಲವೊಂದು ಅಷ್ಟೇ. ಅದ್ರಾಗ ನಮ್ಮ ಹಳ್ಳಿ ಭಾಷೆ ಇಷ್ಟಪಡ ಇಷ್ಟಪಡೋ ಅಂಥವ್ರಿಗೆ ಏನೋ ಖುಷಿ ಆಗುತ್ತೆ ಅಂತೇಳಿ ಬಂದಿದ್ದೀನಿ, ಗೊತ್ತಾಯ್ತಾ? ಇವತ್ತು ಅದೇ ಇವು ಅಂಗಡಿ ಹಿಟ್ಟಲ್ಲಿ ಚಪಾತಿ ಮಾಡ್ತೀವಲ್ಲ, ಅದಕ್ಕಿಂತ ಚೆನ್ನಾಗಿ ಗೋಧಿ ಹಾಕಿಸ್ತೀವಲ್ಲ, ಗೋಧಿ ಹಾಕಿಸ್ಕೊಂಡು ಮಾಡಿ ಹಾಕಿಸ್ಕೊಂಬಂದು ಮಾಡಿದರೆ ಮಿ ಮಿಷಿನಿಗೆ ಭಾಳ ಚೆನ್ನಾಗಿ ಬರ್ತವೆ ಅಂತ ಹೇಳ ಹೇಳೋಣ ಅಂತ ಅಂದ್ಕೊಂಡೆ. ನೋಡಿರಿ, ಇವು ಗೋಧಿ ಹಾಕಿಸ್ಕೆ ಬಂದು ಮಾಡಿದ ಚಪಾತಿಗಳು ಎಂಥ ಚೆನ್ನಾಗಿ ಬಂದವೆ. ಏನಿಲ್ಲ, ತಣ್ಣೀರು ಒಂಚೂರು ಉಪ್ಪಾಕಿ ಕಲಿಸ್ಕೊಂಡಿರೋದು ಅಷ್ಟೇ. ಎಂಥ ಚೆನ್ನಾಗಿ ಮೆತ್ತಗೆ ಹೆಂಗೆ ಬೇಕಾದ್ರೆ ಹಂಗೆ ಉಜ್ಕೋಬೋದು. ನಮಗೆ ನಮಗೆ ಪದ್ರ ಪದ್ರ ಬೇಕೋ ಇಲ್ಲ ಮಾಮೂಲಿ ಹೆಂಗೆ ಒಸಿತೀವೋ ಹಂಗೆ ಬೇಕೋ, ಹೆಂಗಾರ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಬಂದಿತ್ತು ಚಪಾತಿಗಳಂತೂ. ಹ್ಞೂ ಅದು ಹಂಗೆ ಆ ಕಡೆಗೆ ಇರಲಿ ಅಥವಾ ತಟ್ಟಿಗೆ. ಈಗ ನೋಡಿರಿ, ಮನೆಗಳಾಗಿ ಕೆಲವ್ರ ಮನೆಗೆ ಹೆಂಗಪ್ಪ ಅಂತಂದರೆ ಒಬ್ಬರೇ ಕೆಲಸ ಮಾಡಬೇಕಾಗಿರುತ್ತೆ. ಏನು ಕೆಲಸ ಮಾಡಿದ್ರು ಒಬ್ಬರೇ ಮಾಡಬೇಕಾಗತ್ತೆ. ಏನನ್ನ ಎಲ್ಪ್ ತಗೊಳಕ್ಕೆ ಅಂತ ಹೋದರೆ ಅದು ಎಲ್ಪ್ ತಗೊಳೋದ್ಕಿಂತ ನಾವೇ ಮಾಡೋದು ಬೆಸ್ಟು ಅಂತ ಒಂದು ಹೇಳಿದ್ರೆ ಒಂಬತ್ತು ಮಾಡ್ತಾರೆ. ಹಂಗಿದ್ದಾಗ ಏನಾಗುತ್ತೆ, ಥೋ ಹೇಳೋದ್ಕಿಂತ ಮಾಡೋದೇ ಬೆಸ್ಟು ಅಂತ ಅನ್ನಂಗಾಗುತ್ತೆ. ಅವ್ರು ಯಾರಿಗೂ ಹೇಳೋಕ್ಕೆ ಹೋಗಲ್ಲ ಕೆಲಸಗಳತ್ತ. ಕಷ್ಟ ಆದರೂ ಪರವಾಗಿಲ್ಲ ನಾವೇ ಮಾಡ್ಕೊಂಬನ ಅಂತ ಹೇಳುತ್ತಾ ಮಾಡ್ಕೊಂತಿರ್ತವೆ. ಹಿಂಗಿದ್ದಾಗ ಏನಾಗುತ್ತಪ್ಪ ಅಂತಂದರೆ ಆದಷ್ಟು ನಮ್ಮ ಕೆಲಸಗಳ್ನ ಸುಲಭ ಆಗಂಗೆ ಮಾಡ್ಕೋಬೇಕು, ಆಯಿತಾ? ಸುಲಭ ಆದಂಗೆ ಮಾಡ್ಕೊಂಡ್ವಿ ಅಂತಂದರೆ ಕೆಲಸಗಳು ಗಾಢ ಸಾಗ್ತವೆ ಅಂತ ಏನು ಕಷ್ಟ ಅಂತ ಅನ್ಸೋದಿಲ್ಲ. ನಮಗೂ ಒಂಚೂರು ಟೈಮ್ ಸಿಕ್ಕುತ್ತತ್ತ ರೆಸ್ಟ್ ಮಾಡೋಕ್ಕೆ, ಅದಕ್ಕೆ ಇದಕ್ಕೆ ಅಂತೇಳಿ. ಹೆಂಗೆ ಮಾಡಬೇಕಪ್ಪ ಅನ್ನೋದಾದರೆ, ಈಗ ನೋಡಿರಿ, ರೂಮ್ ಆಗಲಿ, ನಡುಮನೆ ಆಗಲಿ, ಅಡುಗೆ ಕೋಣೆ ಆಗಲಿ, ಏನಪ್ಪ ಅಂತಂದರೆ ನಾವು ಸುಮ್ಮನೆ ಅವಳು ಮೂಳು ಅವು ಇವು ಅಂತೇಳಿ ಎಲ್ಲ ತಂದು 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 ಒಟ್ಟಿರಬಾರ್ದು. ರೂಮ್ನಾಗೆ, ನಡುಮನೆಗೆ, ಅಡುಗೆ ಮನೆಗೆ ಸ್ವಲ್ಪ ಖಾಲಿ ಜಾಗ ಇರಬೇಕು. ಖಾಲಿ ಜಾಗ ಇರೋಂಗೆ ನಾವು ಮೇಂಟೈನ್ ಮಾಡ್ಕೊಂಡ್ವಿ ಅಂತಂದರೆ ಕಸ ಹೊಡಿಯೋಕ್ಕೆಲ್ಲ ಅನುಕೂಲ ಆಗುತ್ತೆ. ಆಮೇಲೆ ಮನ್ಸಿಗೆ ಒಂಥರ ಹಿತ ಇರುತ್ತೆ. ಆಮೇಲೆ ಏನಾದ್ರು ಸುತ್ತ ಅವು ಇವು ಎಲ್ಲ ಒಟ್ಕೊಂಡಿದ್ದೀವಿ ಅಂತಂದರೆ ಏನೋ ಒಂಥರ ಮನಸ್ಸು ಯಾವಾಗಲೂ ಯಾವ್ದಕ್ಕಾರ ಒಂದು ಕೊಕ್ಕೆ ಹಾಕ್ಕೊಂಡು ಜೋತಾಡ್ತಿರುತ್ತೆ. ಹಾಗಾಗಿ ಸ್ವಲ್ಪ ಪ್ರಶಾಂತವಾಗಿರಬೇಕು ಅಂದರೆ ಮನಸ್ಸು ಸ್ವಲ್ಪ ಖಾಲಿ ಜಾಗ ಇರಬೇಕು ಸರಾಗವಾಗಿ ಓಡಾಡೋಕ್ಕೆ.
ಇದು ಮಾಡೋದಕ್ಕೆ ಹಂಗಿರಬೇಕು. ನಾವು ದಿನಾ ಬಳಸದೇ ಇರತಕ್ಕಂಥ ವಸ್ತುಗಳನ್ನು ಎಲ್ಲರ ಕಟ್ಟಿ ಮೇಲಿಡೋದು, ಬೇರೆ ಕಡೆಗೆ ಇಡೋದು, ನಾವು ದಿನ ಬಳಸ್ತಕ್ಕಂಥ ವಸ್ತುಗಳನ್ನಷ್ಟೇ ನಾವು ಪಕ್ಕಕ್ಕೆ ಇಟ್ಕೊಳ್ಳೋದು, ಹಿಂಗೆ ಮಾಡಬೇಕು. ಆಯಿತಾ? ಹಿಂಗೆ ಮಾಡಿದ್ವಿ ಅಂತಂದರೆ ನಮಗೆ ಕೆಲಸ ದಿನ ಕಸ ಹೊಡಿಯೋಕ್ಕೆ, ಓಡಾಡೋಕ್ಕೆ, ಮಾಡೋಕ್ಕೆ ಒಂಥರ ಏನೋ ಖುಷಿ ಅನಿಸುತ್ತೆ. ಆಮೇಲೆ ಏನೋ ಮನ್ಸಿಗೆ ಒಂಥರ ಖುಷಿ, ಸ್ವಲ್ಪ ಜಾಗ ಖಾಲಿ ಇತ್ತು ಅಂತಂದರೆ ಒಂಥರ ಅದೇನೋ ಸಂದೇ ಶನಿವಾರ ಮಾಡಿದ್ರು ಅನ್ನೋಂಗೆ ತೀರ ಎಲ್ಲ ಇಕ್ಕಟ್ಟು ಇಕ್ಕಟ್ಟು ಇಕ್ಕಟ್ಟಾಗಿ ಮಾಡ್ಕೋಬಾರ್ದು, ಗೊತ್ತಾಯ್ತಾ? ಎಷ್ಟೇ ಸಣ್ಣ ಮನೆ ಆಗಿರಲಿ, ನಮಗೆ ಬೇಕಿರೋ ವಸ್ತುಗಳನ್ನ ಇಟ್ಕೊಂಡ್ವಿ ಅಂತಂದರೆ ಒಂಚೂರು ಜಾಗ ಮಾಡ್ಕೋಬೋದು. ಹ್ಞೂ ಅವಾಗ ಚೆನ್ನಾಗಿರುತ್ತೆ. ಹಂಗೆ ಇನ್ನೇನು ಕಸ ಅಂತೂ ನಿಮಗೆ ಗೊತ್ತೇ ಐತೆ ಯಪ್ಪ ದೇವರೇ, ಈ ಧೂಳಿನ ಕಾಲದಾಗಂತೂ ರಸ್ತೆ ಪಕ್ಕದ ಮನೆಯೊಳಗಂತೂ ಧೂಳು ಅನ್ನೋದು ಹೆಂಗಾಗಿರುತ್ತೆ ಅಂತಂದರೆ, ನಾವು ಮುಂದೆ ಗುಡಿಸ್ಕೊಂತ ಹೋದರೆ ಅದು ಹಿಂದೆ ಓಡಿಸ್ಕೊಂತ ಬರ್ತಿರುತ್ತೆ, ಹಂಗಾಗೋಗಿರುತ್ತೆ. ಅದು ಹಿಂಗೆ ಅದು ಹಂಗಿರಲಿ, ತೀರಾ ಒಂದು ಎಮ್ಮೆ ಮಕ್ಕಳಿದ್ರು ಹಿಂಗೆ ಹಿಡಿದು ಮಾಡಿ ತಗೊಂಡು ತಿವಿದ್ರೆ ಎದ್ದ ತೊತ್ತಟಿ ನಿಂತ್ಕೊಂಬತ್ತೆ. ಕಸ ಪಸ ಹೊಡೆದ್ರೆ ಅದು ಹೊಡೆದು ಆಮೇಲೆ ಮತ್ತೆ ಮಕ್ಕಂತೇಳಿ ನೂಕಿ ಬೇ ಓಡೋಗಿ ಬೇರೆ ಕೆಲಸ ಮಾಡ್ಕೋಬೋದು. ಇವು ಟೀಪ ಹೇಳಿ, ಕುರ್ಚಿ ಹೇಳಿ, ಟೇಬಲ್ ಹೇಳಿ, ಅದು ಹೇಳಿ, ಇದು ಹೇಳಿ ಅನ್ನೋ ಅಷ್ಟೊತ್ತಿಗೆ ಹೋಗತ್ತೆ ಯಾರನ್ನ ಬಂದು ನಮ್ಮನ್ನಾರು ಮಣ್ಣಿಗೆ ಎಳೀರಿ ಅನ್ನಂಗೆ ಆಗಿರುತ್ತತ್ತ. ಹಂಗಾಗಿ ಆದಷ್ಟು ಸಾಮಾನುಗಳನ್ನು ಕಡಿಮೆ ಮಾಡ್ಕೋಬೇಕು ನಾವು. ಜಾಸ್ತಿ ಸಾಮಾನುಗಳಿದ್ವು ಅಂತಂದರೆ ಕಸ್ಮರ್ಗೆ ತಗ, ಕಸ ಗುಡಿಸು, ಬಗ್ಗು, ಎದ್ದ ಅಂತೇಳಿ ತಲೆ ಕೆಟ್ಟೋಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಖಾಲಿ ಜಾಗ ಇತ್ತು ಅಂತಂದರೆ ಸರಾಗವಾಗಿ ಕಸ್ಮರ್ಗೆನ ತಗೊಂಡು ಕಸ ಗುಡಿಸ್ಕೊಂತ ಹೋಗ್ಬೋದು. ಹಂಗಾಗಿ ಸ್ವಲ್ಪ ಸಾಮಾನುಗಳನ್ನ ಕಡಿಮೆ ಮಾಡಿಕೊಂಡ್ರೆ ನೋಡೋಕ್ಕೂ ಚಂದವಾಗಿರುತ್ತೆ, ಕೆಲಸ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಮನಸ್ಸಿಗೂ ಒಂಥರ ಸಂತೋಷ ಆಗಿರುತ್ತೆ ಅಂತ ಹೇಳೋಕ್ಕೆ ಬಂದೆ, ಗೊತ್ತಾಯ್ತಾ? ಆಮೇಲೆ ಇದು ಏನಿದೆ ಅದು ತಿಕ್ಲು ಹೇಳ್ದಂಗೆ ಹೇಳುತ್ತೆ, ಅದಕ್ಕೂ ಇದಕ್ಕೆ ಏನು ಸಂಬಂಧ ಅಂತ ಅನ್ಬೋದು. ತೀರಾ ಇಕ್ಕಟ್ಟಾಗಿರೋದು, ತೀರಾ ಒಂಥರ ಹಂಗಿರೋದು ಇದ್ದರೆ ಮನಸ್ಸಿಗೂ ಕೂಡ ಅಂತ ಏನೋ ಒಂಥರ ಇರಿಸು ಮುರುಸು ಅನಿಸ್ತಿರುತ್ತೆ. ಹಂಗಾಗಿ ಸ್ವಲ್ಪ ಜಾಗ ನಾವು ಮಾಡ್ಕೊಂಡಿರಬೇಕು ಅಡುಗೆ ಮನೆಗಳಲ್ಲಿ, ಈ ರೂಮ್ಗಳಲ್ಲಿ ಎಲ್ಲೇ ಆಗಲಿ, ಆಯಿತಾ? ಅಷ್ಟು ಜಾಗ ಐತೆ ಅಂತೇಳಿ ತಂದು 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 ಒಟ್ಟಬಾರ್ದು, ಆಯಿತಾ? ಹ್ಞೂ ಅದನ್ನೇ ಇದನ್ನ ಇದನ್ನು ಹೇಳೋಕ್ಕೆ ಅಂತ ಬಂದಿದ್ದೀನಿ. ಇದನ್ನ ನೀವು ಪಾಲಿಸ್ಲೇಬೇಕು ಅಂತಿಲ್ಲ, ನಿಮಗೆ ಯಾರ ಸೂಕ್ತ ಅನಿಸಿದ್ರೆ ಮಾತ್ರ ಪಾಲಿಸಿ, ಇಲ್ಲ ಅಂತಂದರೆ ಬೇಡ. ಸರಿ, ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬೈ ಬಾಯ್.